ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡ್ತೀನಿ ಅಂತ ವಿಠಲ್ ಅವರು ಅಂದಾಗ, ಹೌದಪ್ಪ ಆ ಹುಡುಗ ಒಳ್ಳೆಯವನು ಅಂತ ನಾವು ಹೇಗೆ ನಿರ್ಧಾರ ಮಾಡ್ತೀವಿ? ಸರಿಯಪ್ಪ ಆಯಿತು, ನೀವು ಹೇಳಿದ ಹಾಗೆ ಹುಡುಗನಲ್ಲಿ ಒಂದು ಕೆಟ್ಟ ಗುಣನೂ ಇಲ್ಲ, ಕುಟುಂಬದವರು ತುಂಬ ಒಳ್ಳೆಯವರು ಅಂತಲೇ ಇಟ್ಕೊಳ್ಳೋಣ. ಇಷ್ಟೆಲ್ಲ ಇದ್ದರೆ ಪೂಜಾ ಅಲ್ಲಿ ಆರಾಮಾಗಿ ಜೀವನ ಮಾಡ್ತಾಳೆ ಅಂತ ಅನಿಸುತ್ತಪ್ಪ ಅಂತಾಳೆ ಭಾಗ್ಯ. ಮಾಡೇ ಮಾಡ್ತಾಳೆ ಅಂತಾರೆ ವಿಠಲ. ಹೇಗಪ್ಪ, ಪೂಜೆನೇ ಹೇಳ್ಕೊಂಡಿದ್ದಾಳಪ್ಪ ಅವಳ ಮನಸ್ಸಲ್ಲಿ ಕಿಶನ್ ಮಾತ್ರ ಇರೋದು ಅಂತ, ಯಾವುದೇ ಕಾರಣಕ್ಕೂ ಕಿಶನ್ನ ಬಿಟ್ಟು ಬೇರೆ ಯಾರನ್ನೂ ಇಷ್ಟಪಡಲ್ಲ ಅಂತ ಅವಳೇ ಹೇಳಿದಾಳಪ್ಪ. ಮನಸ್ಸಲ್ಲಿ ಕಿಶನ್ನ ಇಟ್ಕೊಂಡು ಇನ್ನೊಬ್ಬನ ಜೊತೆ ಹೇಗಪ್ಪ ಜೀವನ ಮಾಡ್ತಾಳೆ? ನನ್ನ ಜೀವನ ಹೇಗೆ ಆಯಿತು ಏನಾಯಿತು ಅಂತ ಗೊತ್ತಲ್ವಾ ಅಪ್ಪ ನಿಮಗೆ? ಪೂಜನ್ ಜೀವನನೂ ಹಾಗೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು ಅಂತಾಳೆ ಭಾಗ್ಯ. ಭಾಗ್ಯ ಏನು ಅಂತ ಮಾತಾಡ್ತಿದ್ಯಾ ನೀನು ಅಂತಾರೆ ವಿಠಲ. ನನಗೂ ಇದೆಲ್ಲ ಆಗಬೇಕು ಅಂತೇನಿಲ್ಲಪ್ಪ, ಆದರೆ ನೀವು ಒತ್ತಾಯ ಮಾಡಿ ಪೂಜಂಗೆ ಬೇರೆ ಮದುವೆ ಮಾಡಿದರೆ ಇದೇ ಆಗೋದಪ್ಪ. ಪೂಜನ್ ಕೈನಲ್ಲಿ ಕಿಶನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಕಿಶನ್ನ ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತ ಹಠ ಹಿಡಿದು ಕೂತಿದ್ದಾಳೆ ನೋಡಪ್ಪ. ಇದೆಲ್ಲ ನಂಬಿಕೆಗಳ ಮೇಲೆ ನಿಂತಿರೋದು. ಅವರಿಬ್ಬರು ತುಂಬ ಚೆನ್ನಾಗಿ ಜೀವನ ನಡೆಸ್ತಾರೆ, ಅದಕ್ಕೆ ಸಪೋರ್ಟನ್ನು ನಾವು ಕೊಡಬೇಕು. ಕಿಶನ್ ಪೂಜಾ ತುಂಬ ಚೆನ್ನಾಗಿ ಜೀವನ ಮಾಡ್ತಾರಪ್ಪ, ನನ್ನ ನಂಬಿ ಅಪ್ಪ ಪ್ಲೀಸ್ ಅಂತ ಭಾಗ್ಯ ಕೈ ಮುಗಿತಾಳೆ. ಈಚೆ ಆದಿ ಕಿಶನ್ ಹತ್ರ, ನೋಡು ಕಿಶನ್, ಪೂಜಾ ಈ ಮನೆಗೆ ಹೇಳಿ ಮಾಡಿಸಿರೋ ಸೊಸೆ ಅಲ್ಲ, ಬರೀ ದುಡ್ಡಿಗೋಸ್ಕರ ಆಸ್ತಿ ಅಂತಸ್ತಿಗೋಸ್ಕರ ನಿನ್ನ ಇಷ್ಟಪಡ್ತಿದ್ದಾಳೆ. ನನ್ನ ವಿಷಯದಲ್ಲೂ ಹಾಗೆ ಆಗಿದ್ದು. ಬಿಡು ಆ ವಿಷಯ, ಈಗಲೂ ಕಾಲ ಮಿಂಚಿಲ್ಲ, ಎಲ್ಲ ಸರಿ ಮಾಡ್ಕೊಂಡು ಹೋಗು ಅಂತ ಆದಿ ಹೋಗ್ತಾನೆ. ಆಗ ಕಿಶನ್ ಪೂಜಾ ಭಾಗ್ಯ ಮೀನಾಕ್ಷಿ ಆದಿ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಾ, ಇಲ್ಲ ಹೀಗೆ ಬಿಟ್ಟರೆ ಆಗಲ್ಲ, ಇದಕ್ಕೇನಾದರೂ ಮಾಡಲೇಬೇಕು, ಅದೇ ಕರೆಕ್ಟ್, ಅದೇ ಮಾಡ್ತೀನಿ ಅಂತಾನೆ. ಈಚೆ ಭಾಗ್ಯ, ಅಪ್ಪ ನೋಡಿ ಅಪ್ಪ ಎಲ್ಲನೂ ಸರಿ ಹೋಗುತ್ತೆ, ಪೂಜಾ ಆ ಮನೇಲಿ ನೆಮ್ಮದಿಯಾಗಿ ಜೀವನ ಮಾಡ್ತಾಳೆ, ಅದಕ್ಕೆ ನಾನು ಗ್ಯಾರಂಟಿ ಅಪ್ಪ ಪ್ಲೀಸ್ ಅಂತಾಳೆ. ಹೌದು ರೀ, ಪೂಜಾ ಕಿಶನ್ನ ತುಂಬ ಪ್ರೀತಿಸ್ತಿದ್ದಾಳೆ, ಕಿಶನ್ ಬಿಟ್ಟರೆ ಅವಳು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತಿದ್ದಾಳೆ. ನೀವು ಮದುವೆಗೆ ಒಪ್ಪಿಗೆ ಕೊಡದೇ ಇದ್ದರೆ ನನ್ನ ಮಗಳು ಒಂಟಿಯಾಗಿ ಉಳಿದ್ಬಿಡ್ತಾಳೆ ಅನ್ನೋ ಭಯ ಕಾಡ್ತಾ ಇದ್ದೀರಿ ನನಗೆ ಅಂತಾರೆ ಸುನಂದ. ಬೀಗ್ರೆ, ಭಾಗ್ಯ ಹೇಳಬೇಕಾದ್ದನ್ನೆಲ್ಲ ಹೇಳಿದಾಳೆ, ಅವಳು ಸರಿಯಾಗೇ ಹೇಳಿದಾಳೆ, ಅವಳ ನಿರ್ಧಾರ ಯಾವಾಗಲೂ ಸರಿಯಾಗಿರುತ್ತೆ ಬೀಗ್ರೆ ಅಂತಾರೆ ಧರ್ಮರಾಜ್. ನೀನು ಈ ಕುಟುಂಬಕ್ಕೋಸ್ಕರ ತುಂಬಾ ಮಾಡಿದ್ದೀಯ, ಎಷ್ಟೇ ಸಂದರ್ಭದಲ್ಲಿ ಪ್ರೌಢಮೆಯಲ್ಲಿ ನಿರ್ಧಾರ ತಗೊಂಡಿದ್ಯಾ ಮಗಳೇ, ನೀನು ಏನೇನೋ ಸಮಸ್ಯೆ ಎದುರಿಸಿ ಗಟ್ಟಿಯಾಗಿ ನಿಂತಿದ್ಯಾ. ನಿನ್ನ ಪೂಜಾ ಆ ಮನೆಯಲ್ಲಿ ಒಳ್ಳೆ ಜೀವನ ನಡೆಸ್ತಾಳೆ ಅಂತ ನನಗೆ ನಂಬಿಕೆ ಇದ್ದರೆ ನಾನು ಯಾಕಮ್ಮ ಅದನ್ನು ಹಾಳು ಮಾಡಲಿ ಅಂತಾರೆ ವಿಠಲ. ಅಂದರೆ ನೀವು ಈ ಮದುವೆಗೆ ಒಪ್ಪಿಗೆ ಕೊಟ್ರಾ ಅಂತಾರೆ ಸುನಂದ. ಇದಕ್ಕಿಂತ ಬೇರೆ ಹೇಳಬೇಕಾ ಭಾಗ್ಯ, ಇಷ್ಟೆಲ್ಲ ಹೇಳಿದ ಮೇಲೆ ಮುಗೀತು. ಒಟ್ಟಿನಲ್ಲಿ ನಮ್ಮ ಮಕ್ಕಳ ಜೀವನ ಚೆನ್ನಾಗಿರೋದು ಮುಖ್ಯ ಮಗಳೇ, ಮದುವೆಗೆ ಏನೇನು ತಯಾರಿ ಬೇಕೋ ಎಲ್ಲ ಮಾಡ್ಕೊ ಅಂತಾರೆ ವಿಠಲ. ಆಗ ಭಾಗ್ಯ ಖುಷಿಯಿಂದ thank you so much ಅಪ್ಪ ಅಂತ ಅಪ್ಪನ ತಪ್ಕೋತಾಳೆ. ಇದನ್ನು ಕೇಳಿಸ್ಕೊತಾ ಇದ್ದ ಪೂಜಾ ಖುಷಿಯಿಂದ thank you god, ನನ್ನ ಆಸೆನ ನೆರವೇರಿಸಿದೆ, thank you so much ಅಂತಾಳೆ. ಈಚೆ ಕಿಶನ್ ಲೆಟರ್ ಬರೆದು, ಅಣ್ಣ I am so sorry, ನನಗೊತ್ತು ನಿನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ, but I am no option, ನಿಮ್ಮನ್ನೆಲ್ಲ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ಟೆ, ಬಟ್ ನೀವು ಯಾರೂ ಒಪ್ತಿಲ್ಲ, ಅದಕ್ಕೆ ಈ ನಿರ್ಧಾರ ಮಾಡಿದ್ದೀನಿ ಅಂತ ಲೆಟರ್ನ ಆದಿ ಬೆಡ್ ಮೇಲೆ ಇಟ್ಟು ಪೂಜಾ ಮತ್ತು ಕಿಶನ್ ಅವಳಿಗೆ ಕಾಲ್ ಮಾಡ್ತಾನೆ.
ಕಿಶನ್, ನಿನಗೆ ಕಾಲ್ ಮಾಡೋಣ ಅಂದ್ಕೊಂಡಿದ್ದೆ, ನೀನೇ ಮಾಡಿದೆ ಅಂತಾಳೆ ಪೂಜಾ. ಪೂಜಾ, ನಿನ್ನ ಹತ್ರ ಏನೋ ಒಂದು ವಿಷಯ ಶೇರ್ ಮಾಡಬೇಕಾಗಿತ್ತು ಅಂತಾನೆ ಕಿಶನ್. ನಾನು ನಿನಗೊಂದು ವಿಷಯ ಹೇಳಬೇಕು, ಫಸ್ಟ್ ನೀನು ಹೇಳು, ಆಮೇಲೆ ನಾನು ಹೇಳ್ತೀನಿ ಅಂತಾಳೆ ಪೂಜಾ. ಪೂಜಾ, ನನ್ನ ನಿನ್ನ ಯಾರೂ ಬೇರೆ ಮಾಡೋಕ್ಕಾಗಲ್ಲ, ನಾವು ಯಾವತ್ತೂ ಜೊತೆಗಿರ್ತೀವಿ ಅಂತಾನೆ ಕಿಶನ್. ಎಸ್ ಕಿಶನ್, ನೂರಕ್ಕೆ ನೂರು ಸತ್ಯ, ನಾವು ಯಾವಾಗಲೂ ಜೊತೆಗಿರ್ತೀವಿ ಅಂತಾಳೆ ಪೂಜಾ. ಸರಿ, ಹಾಗಿದ್ರೆ ನಿನ್ನಿಂದ ನನಗೆ ಒಂದು ಫೇವರ್ ಆಗಬೇಕು ಅಂತಾನೆ ಕಿಶನ್. ಏನು ಕಿಶನ್ ಅಂತಾಳೆ ಪೂಜಾ. ಇವತ್ತು ನೀನು ನನ್ನ ಮೀಟ್ ಆಗ್ಬೋದಾ ಅಂತಾನೆ ಕಿಶನ್. ಯಾಕೆ ಪೂಜಾ, ಆಗಲ್ವಾ ಅಂತಾನೆ. ಪ್ಲೀಸ್ ಪೂಜಾ, ಮೀಟ್ ಮಾಡು, ನಾನು ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡಬೇಕು, ಆಗಲ್ಲ ಅಂತ ಹೇಳಬೇಡ ಅಂತಾನೆ ಕಿಶನ್. ಎಲ್ಲಿಗೆ, ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳು, ಬರ್ತೀನಿ ಅಂತಾಳೆ ಪೂಜಾ. ಎಲ್ಲನೂ ಮೆಸೇಜ್ ಮಾಡ್ತೀನಿ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ಕಿಶನ್. ಈಚೆ ಭಾಗ್ಯ ಎಲ್ರಿಗೂ ಕಾಫಿನ ತಂದು ಕೊಡ್ತಾಳೆ. ಭಾಗ್ಯ, ನೀ ನನ್ನ ಮಗಳು ತಾಯಿಯೋ ಅನ್ನೋದೇ ಗೊತ್ತಾಗಲ್ಲಮ್ಮ, ಎಲ್ಲರೂ ಅವ್ರ ಬದುಕನ್ನ ನಿರ್ಧಾರ ತಗೊಳ್ಳೋಕೆ ಆಗದೇ ಇರುವಾಗ ಅವ್ರ ತಾಯಿ ಬಂದು ಸಹಾಯ ಮಾಡ್ತಾರಂತೆ. ನನಗೆ ಇವತ್ತು ನೀನು ಸಹಾಯ ಮಾಡಿದೆ, ಒಂದೊಂದು ಸಲ ನಾನು ದೊಡ್ಡವನ, ನನಗಿಂತ ನೀನು ದೊಡ್ಡವಳಾ ಅನಿಸುತ್ತಮ್ಮ. ನಿನ್ನ ನಾನು ನಿನ್ನೆ ನಾನು ಆಡಿರೋ ಮಾತಿಗೆ ಬೇಜಾರು ಮಾಡ್ಕೋಬೇಡ ಅಂತಾರೆ ವಿಠಲ. ಅಪ್ಪ, ಎಲ್ಲಾದರೂ ಉಂಟಾ ನಿಮಗೆ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋಕ್ಕೆ, ಕೂಗಾಡೋಕ್ಕೆ ಎಲ್ಲ ಅಧಿಕಾರನೂ ಇದೆ. ಇಷ್ಟಕ್ಕೂ ನಾನು ನಿಮ್ಮ ಜಾಗದಲ್ಲಿದ್ದಿದ್ರೆ ಹೀಗೆ ನಡ್ಕೊಳ್ತಿದ್ನೇನೋ ಅಂತಾಳೆ ಭಾಗ್ಯ. ಈಗ್ಯಾಕೆ ಹಳೆ ಮಾತು, ಇನ್ನು ಮುಂದೆ ಮದುವೆಗೆ ಏನೇನು ಬೇಕೋ ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋಣ ಅಂತಾರೆ ಸುನಂದ. ಈಚೆ ಪೂಜಾ ಮನೆಯವರನ್ನೆಲ್ಲ ನೋಡಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿದ್ದಾರೆ, ಅಪ್ಪ ಮದುವೆಗೆ ಒಪ್ಕೊಂಡ್ರು, ಎಲ್ಲ ನಾನು ಅಂದ್ಕೊಂಡಂಗೆ ಆಯಿತು. ಇದೇ ಖುಷೀಲಿ ಬೇಗ ಬೇಗ ಹೋಗಿ ಕಿಶನ್ನ ಮೀಟ್ ಮಾಡ್ಕೊಂಡು ಬರ್ತೀನಿ. ಹೋ ಬೇಡ ಬೇಡ, ಎಲ್ಲ ಇಲ್ಲೇ ಕೂತಿದ್ದಾರೆ, ಈಗ ತಾನೇ ಅಪ್ಪ ಮದುವೆಗೆ ಒಪ್ಕೊಂಡಿದ್ದಾರೆ, ನಾನು ಇಷ್ಟು ಬೇಗ ಕಿಶನ್ನ ಮೀಟ್ ಮಾಡೋಕೆ ಹೋಗ್ತೀನಿ ಅಂತ ಸಿಟ್ಟು ಮಾಡಿಕೊಂಡ್ರೆ ಅವ್ರಿಗೆ ಹೇಳದೆ ಹೋಗೋದೇ ಬೆಟರ್, ಬೇಗ ಹೋಗಿ ಬೇಗ ಬರ್ತೀನಿ. ಬಟ್ ಇವಾಗ ಹೇಗೆ ಹೋಗೋದು, ಇಲ್ಲಿಂದ ಬೇಡ, ಹಿಂದ್ಗಡೆ ಬಾಗಿಲಿಂದ ಹೋಗೋದೇ ಬೆಟರ್ ಅಂತ ಪೂಜಾ ಹಿಂದ್ಗಡೆ ಬಾಗಿಲಿಂದ ಬರುವಾಗ ಸುಂದ್ರಿ ಎದುರುಗಡೆ ಬರ್ತಾಳೆ. ಕಿಶನ್ನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ, ಮನೆಯಲ್ಲಿ ಹೇಳಿಲ್ಲ ಅಂತಾಳೆ. ಅಲ್ಲೇ ಕಿಲಾಡಿ ಪೂಜಾ, ನೀನು ಮನೆಯಲ್ಲಿ ಯಾರಿಗೂ ಹೇಳದೆ ಇರುವಷ್ಟು ದೊಡ್ಡವಳಾಗ್ಬಿಟ್ಟಿದ್ಯಾ ಅಂತಾಳೆ ಸುಂದ್ರಿ. ನಾನು ಎಲ್ಲಿಗಾದರೂ ಹೋಗ್ತೀನಿ ಅಂದರೆ ಅಪ್ಪ ಕೋಪ ಮಾಡ್ಕೋತಾರೆ, ಅದಕ್ಕೆ ಹೇಳದೆ ಹೋಗ್ತಿದ್ದೀನಿ, ಪ್ಲೀಸ್ ಕಣೆ ಸುಂದ್ರಿ, ನೀನು ಯಾರಿಗೂ ಏನೂ ಹೇಳಬೇಡ, ಬಟ್ ಪ್ರಾಮಿಸ್ ಭಾಗ್ಯಕ್ಕಂಗೆ ಫೋನ್ ಮಾಡ್ತೀನಿ, ಹೇಳ್ತೀನಿ, ಈಗ ನೀನೇ ಏನೇ ಆದರೂ ಹೇಳಿ ಮ್ಯಾನೇಜ್ ಮಾಡು ಅಂತ ಪೂಜಾ ಹೇಳ್ತಾಳೆ. ಇರೋದಕ್ಕೆ ಲಂಚ ಬೇಕಲ್ವಾ ನೀನು ಅಂತಾಳೆ ಸುಂದ್ರಿ. ಏನು ಕೊಡಬೇಕು ಅಂತಾಳೆ ಪೂಜಾ. ನನಗೆ ಗೋಬಿ ಮಂಚೂರಿ ತಿಂದೆ ತುಂಬ ದಿನ ಆಗಿತ್ತು, ಅದನ್ನು ತಂದುಕೊಡು ಅಂತಾಳೆ ಸುಂದ್ರಿ. ಆಯಿತು ಅಂತ ಪೂಜಾ ಹೋಗ್ತಾಳೆ. ಈಚೆ ಕಿಶನ್ ರೆಡಿಯಾಗಿ ಬಂದು ಅಮ್ಮನ ಫೋಟೋ ಮುಂದೆ ನಿಂತ್ಕೊಂಡು, ಚಿಕ್ಕ ವಯಸ್ಸಲ್ಲಿ ತುಂಬಾ ತಪ್ಪು ಮಾಡಿದ್ದೆ, ತುಂಟನೂ ಆಗಿದ್ದೆ, ನನ್ನ ತುಂಟತನನ ಸಹಿಸ್ಕೊಳ್ಳೋಕ್ಕೆ ಆಗದೆ ಅಪ್ಪ ಹೊಡೆದಿದ್ರು ಕೂಡ, ಆದರೆ ನೀನು ಒಂದೇ ಒಂದಿನ ಕೈ ಮಾಡೋದಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ ನನ್ನ. ನೀನು ಇವತ್ತು ಇರಬೇಕಿತ್ತಮ್ಮ, ನೀನು ಇರ್ ಇದ್ದಿದ್ದರೆ ನಾನಿವತ್ತು ಈ ನಿರ್ಧಾರ ತಗೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲಮ್ಮ. ನಾನು ಇವತ್ತು ಮದುವೆ ಆಗ್ತಿದ್ದೀನಿ, ನಾನು ಪೂಜಾನ ಮದುವೆ ಆಗೋದು ಅಪ್ಪ ಮಹಿತಾಕ್ಕ ಬಿಟ್ಟರೆ ಬೇರೆ ಯಾರಿಗೂ ಇಷ್ಟ ಇಲ್ಲ.
ಎಲ್ಲರೂ ಅವಳನ್ನು ಮರ್ತು ಬಿಡು ಅಂತಿದ್ದಾರೆ, ಆದರೆ ನಾನು ಪೂಜಾನ ಮನಸಾರೆ ಇಷ್ಟಪಟ್ಟಿದ್ದೀನಿ ಅಮ್ಮ. ಅವಳ ಜೊತೆ ಜೀವನ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದೀನಿ, ಅದಕ್ಕೆ ಈ ನಿರ್ಧಾರ ತಗೋತಿದ್ದೀನಮ್ಮ. ನನ್ನ ಎಲ್ಲ ಕೆಲಸಕ್ಕೂ ನಿನ್ನ ಆಶೀರ್ವಾದ ಇತ್ತು, ನೀನು ನನ್ನ ಜೊತೆ ಇದ್ದೆ. ಈ ನನ್ನ ನಿರ್ಧಾರಕ್ಕೂ ನಿನ್ನ ಆಶೀರ್ವಾದ ಬೇಕೇ ಬೇಕಮ್ಮ ಅಂತ ಅಮ್ಮನ ಫೋಟೋನ ಮುಟ್ಟಿ ನಮಸ್ಕಾರ ಮಾಡಿ ಕಿಶನ್ ಹೊರಡ್ತಾನೆ. ಈಚೆ ಆದಿ ಮೋಹಿತ ಅತ್ತೆಗೇನಾದರೂ ಮಾಡಿ ಕುಡಿಸ್ಬೇಕು, ಇಲ್ಲ ತೊಂದರೆ ಆಗುತ್ತೆ, ದೊಡ್ಡ ಅನಾಹುತ ಆಗುತ್ತೆ ಅಂತಾನೆ. ಹೌದಣ್ಣ, ಅವರನ್ನು ನೋಡೋಕೆ ಆಗ್ತಿಲ್ಲ, ತುಂಬ ಸುಸ್ತಾಗಿದ್ದಾರೆ, ನಾನಂತೂ ಗ್ಯಾರಂಟಿ ಅಪ್ಪನ ಕೈಲಿ ಬೈಸ್ಕೋತೀನಿ ಅಂತಾಳೆ ಮೋಹಿತ. ಆಗ ಕಿಶನ್ ಅಲ್ಲಿ ಬರ್ತಾನೆ. ಕಿಶನ್ ಹೊರಗಡೆ ಹೊರಟ ಅಂತಾಳೆ ಕನಿಕಾ. ಹ್ಞೂ ಅಂತಾನೆ ಕಿಶನ್. ಗ್ರೇಟ್ ಕಿಶನ್, ಸೂಪರ್ ನೀನು. ಮನೆಯಲ್ಲಿ ಇಷ್ಟೆಲ್ಲ ಆಗ್ತಿದ್ರು ನಿನ್ನ ಪಾಡಿಗೆ ನೀನು ಹೊರಗಡೆ ಹೋಗ್ತಿದ್ದೀಯಲ್ಲ, ಅತ್ತೆ ಇಷ್ಟೊಂದು ಒದ್ದಾಡ್ತಿದ್ದಾರೆ, ಅದು ಆಗ್ತಿರೋದು ನಿನ್ನಿಂದ, ಅದರ ಬಗ್ಗೆ ಒಂಚೂರು ಗಿಲ್ಟಿಲ್ಲ ನಿನಗೆ ಅಂತಾಳೆ ಕನಿಕಾ. ಕನಿಕಾ ಪ್ಲೀಸ್, ಅತ್ತೆ ಹೀಗೆ ಮಾಡ್ತಾ ಇರೋದಕ್ಕೆ ನನಗೂ ತುಂಬ ಬೇಜಾರಿದೆ ಅಂತಾನೆ ಕಿಶನ್. ಬೇಜಾರಿಗೆ ಇಷ್ಟೊಂದೆಲ್ಲ ರೆಡಿಯಾಗಿ ಹೊರಗಡೆ ಹೋಗ್ತಿದ್ಯಾ ಅಂತಾಳೆ ಕನಿಕಾ. ಅತ್ತೆ, I am saw really sorry, ನನ್ನಿಂದಾಗಿ ನೀವು ಈ ಥರ ಒದ್ದಾಡೋ ಥರ ಆಗಿದೆ. ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅತ್ತೆ, ನೀವು ತುಂಬ ಕಾಳಜಿ ತೋರಿಸಿದ್ದೀರಾ, ಆದರೆ ನನ್ನಿಂದ ನಿಮಗೆ ತುಂಬ ನೋವಾಗ್ತಿದೆ ಅಲ್ವಾ, ಅದಕ್ಕೆ ಇವತ್ತು ಎಲ್ಲನೂ ನಿಲ್ಲಿಸೋಣ ಅಂತ ಇದ್ದೀನಿ. ಇದಕ್ಕೆಲ್ಲ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ ಅತ್ತೆ, I will solve the problem, take care ಅಂತ ಕಿಶನ್ ಮನೆಯಿಂದ ಹೋಗ್ತಾನೆ. ಈಚೆ ಭಾಗ್ಯ ಅಪ್ಪ ನಾನೇನು ಹೊರಡ್ತೀನಿ ಅಂತಾರೆ. ಕುಸುಮ ಅವರೇ, ನೀನೇ ನಾನೇನು ಮಾತಾಡಿದ್ನೋ ಅದರ ಬಗ್ಗೆ ಬೇಜಾರು ಮಾಡ್ಕೋಬೇಡಿ. ಅದೇನೇ ಆದರೂ ನನ್ನ ಮಗಳ ಜೊತೆ ನಿಂತಿರೋದು ಇವತ್ತು ನೀವು. ನನ್ನ ಮಗಳು ಜೀವನದಲ್ಲಿ ಖುಷಿಯಾಗಿದ್ದಾಳೆ ಅಂದರೆ ಅದು ನಿಮ್ಮಿಂದ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಿ ಅಂತಾರೆ. ಅದು ಹೇಗೆ ಕ್ಷಮಿಸೋಕ್ಕಾಗುತ್ತೆ, ನನ್ನ ಕೋಪ ಹೋಗಬೇಕು ಅಂದರೆ ಪೂಜಾನ ಮದುವೆನ ನಾನೇ ಮುಂದೆ ನಿಂತು ಮಾಡಬೇಕು ಅಂತಾರೆ ಕುಸುಮ. ಆಗ ಎಲ್ಲರೂ ನಗ್ತಾರೆ. ಪೂಜಾ ನಿಮ್ಮ ಮಗಳಿದ್ದ ಹಾಗಲ್ವಾ, ಖಂಡಿತ ಮಾಡಿ ಮಗಳೇ, ನಾನಿನ್ನು ಬರ್ತೀನಮ್ಮ. ಪೂಜಾ ಎಲ್ಲಿದ್ಯಮ್ಮ, ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ, ಸಮಾಧಾನ ಮಾಡುವ ಅವಳಿಗೆ ಅಂತಾರೆ ಅಪ್ಪ. ಖಂಡಿತ ಮಾಡ್ತೀನಿ, ಈ ವಿಷಯ ಗೊತ್ತಾದರೆ ಅವಳು ಖುಷಿಯಲ್ಲಿ ಕುಣಿದಾಡ್ಬಿಡ್ತಾಳೆ ಅಂತಾಳೆ ಭಾಗ್ಯ. ಬರ್ತೀನಿ ಅಂತ ವಿಠಲ್ ಅವರು ಹೋಗ್ತಾರೆ. ಮಗಳೇ, ತುಂಬ ಒಳ್ಳೆ ನಿರ್ಧಾರ ತಗೊಂಡೆ ಅಮ್ಮ, ಎಷ್ಟು ಚೆನ್ನಾಗಿ ನಿಮ್ಮ ಅಪ್ಪಂಗೆ ಅರ್ಥ ಮಾಡಿಸಿ ಹೇಳ್ದೆ ನೋಡು ಅಂತಾರೆ ಕುಸುಮ. ನೀನು ಆಡಿರೋ ಒಂದೊಂದು ಮಾತು ಒಂದೊಂದು ಮುತ್ತಿನ ಥರ ಇತ್ತು ಭಾಗ್ಯ ಅಂತಾರೆ ಧರ್ಮರಾಜ್. ಇದೆಲ್ಲ ನೀವು ಹೇಳ್ಕೊಟ್ಟಿರೋ ಮಾತುಗಳೇ, ಅಪ್ಪ ಒಪ್ಪಿದ್ರಲ್ಲ ಅಷ್ಟು ಸಾಕು, ಮೊದಲು ಈ ವಿಷಯನ ಪೂಜಂಗೆ ಹೇಳ್ತೀನಿ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.